ಇವತ್ತು ಇವತ್ತಿನ ದಿನ ತಾಲೂಕಿನಾದ್ಯಂತ ರಾಜ್ಯಾದ್ಯಂತ ದೇಶಾದ್ಯಂತ ದೀಪಾವಳಿನ ಆಚರಣೆ ಮಾಡ್ತಾ ಇದ್ದಾರೆ ಅದೇ ರೀತಿ ನಮ್ಮ ತಾಲೂಕಲ್ಲೂ ನಮ್ಮ ತಾಲೂಕಿನ ಜನತೆಗೆ ದೀಪಾವಳಿ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ದಿನ ನಾವು ಇಂಥ ಒಂದು ದೇಶಾದ್ಯಂತ ರಾಜ್ಯಾದ್ಯಂತ ಗ್ರಾಮಾದ್ಯಂತ ಏನು ಇವತ್ತು ದೀಪಾವಳಿ ಆಚರಿಸೋ ಸಂದರ್ಭದಲ್ಲಿ ನಾವು ಏನು ನಮ್ಮ ಸಂವಿಧಾನದ ಅಂಬೇಡ್ಕರ್ ನೀಡಿದ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ನಾವು ಕೇಳಕ್ಕೆ ಇವತ್ತು ಇವತ್ತು ಇಲ್ಲಿ ಕೂತಿದ್ದೀವಿ ಆದ್ಮೇಲೆ ಏನು ತಾಲೂಕಲ್ಲಿ ಮೂವತ್ತು ಪಂಚಾಯತಿಗಳಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಅನುದಾನ ಇಪ್ಪತ್ತು ಶೇಕಡಾ ಇಪ್ಪತ್ತೈದು ಪರ್ಸೆಂಟ್ ಅದನ್ನ ಇಲ್ಲ ರಿಸರ್ವ್ ಮಾಡಬೇಕು ಇಲ್ಲ ಅದನ್ನ ಎಸ್ ಸಿ ಎಸ್ ಟಿ ಏನು ಪರಿಶಿಷ್ಟ ಪರಿಶಿಷ್ಟ ಪಂಗಡದ ಒಂದು ಅಭಿವೃದ್ಧಿಗೆ ಅಂದರೆ ವಿದ್ಯಾರ್ಥಿಗಳಿರ್ಬೋದು ಅಥವಾ ಕಾಲೋನಿಗಿರ್ಬೋದು ಅಥವಾ ವೈಯಕ್ತಿಕ ಅವರ ಜೀವನಕ್ಕಾಗಿ ಕೊಡುವಂಥ ಹಣವನ್ನು ಮೂವತ್ತು ಪಂಚಾಯತಿಗಳಲ್ಲೂ ದುರುಪಯೋಗ ಮಾಡಿದ್ದಾರೆ ಈ ದುರುಪಯೋಗ ಆಗಿರೋದನ್ನು ನಾವು ಹಾಗೂ ನಮ್ಮ ಸಂಘಟನಾಕಾರರು ಏನು ದಲಿತ ಸಂಘರ್ಷ ಸಮಿತಿ ಸಂಘಟನಕರು ಈಗಾಗಲೇ ಒಂದೆರಡು ಒಂದು ತಿಂಗಳು ಎರಡು ತಿಂಗಳಿಂದ ಅಕ್ರಮ ಬೇರೆ ಬೇರೆ ಮೂಲಗಳಿಂದ ದಾಖಲೆಗಳನ್ನ ಪಡ್ಕೊಂಡು ಸರ್ಕಾರಕ್ಕೂ ಮತ್ತೆ ಲೋಕಾಯುಕ್ತಕ್ಕೂ ಮತ್ತೆ ಇಒ ಒ ಸಾಹೇಬರಿಗೂ ಮತ್ತೆ ಎಲ್ರಿಗೂ ಈ ರೀತಿ ದುರುಪಯೋಗ ಇದೆ ಸಮಯ ನೀವು ಏನ್ ಮಾಡ್ತೀರಾ ನಮ್ಮ ಎಸ್ ಸಿ ಎಸ್ ಟಿ ನ ದುರುಪಯೋಗ ಆಗಿದೆ ಅಂತ ಒಂದು ಮನವಿ ಕೊಟ್ಟರು ಯಾವುದೇ ರೀತಿಯ ಉತ್ತರಗಳು ಬರ್ಲಿಲ್ಲ ಹೆಸರಿ ಸುಮ್ನೆ ಹೆಸರಿಗೆ ಒ ಸಾಹೇಬರು ಒಂದು ನೋಟಿಸ್ ಕೊಟ್ಟಿದ್ದಾರೆ ಏನಪ್ಪಾ ಹಿಂಗ ಆಗಿದೆಯಾ ಅಂತ ಈಗ ನಮಗೆ ಯಾರಿಂದ ಮುಖ್ಯವಾಗಿ ಇಒ ಸರ್ವೇಶ್ ಅವರಿಂದ ತಾಲೂಕಲ್ಲಿ ಎಸ್ ಸಿ ಎಸ್ ಟಿ ಜನಾಂಗ ಮೋಸ ಆಗಿದೆ ಇಪ್ಪತ್ತೈದು ಪರ್ಸೆಂಟ್ ದುರುಪಯೋಗ ಆಗಿದೆ ಈ ಸರ್ವೇಶ್ ಅವರು ಮಾತು ಇಲಾಖೆ ವೆಟರ್ನರಿ ಏನು ಪಶುಪಾಲನೆ ಇಲಾಖೆ ಅವರು ಆಕ್ಚುಲಿ ಇರಬೇಕಾಗಿದ್ದು ಅಸಿಸ್ಟೆಂಟ್ ಡೈರೆಕ್ಟರ್ ಆಫ್ ಇಲ್ಲ ಜಾಯಿಂಟ್ ಡೈರೆಕ್ಟರ್ ಅಥವಾ ಬೆಂಗಳೂರು ಅವ್ರ ಪೋಸ್ಟ್ ಇದಲ್ಲ ಆಕ್ಚುಯಲ್ ಆಗಿ ಬರೀ ಏನು ಪರ್ಸೆಂಟೇಜ್ಗೂ ಇಲ್ಲಿ ತಾಲೂಕಿನ ಜನತೆ ಇಲ್ಲಿ ತಾಲೂಕ್ ನಮ್ಮ ಜನತೆಯನ್ನ ವೀಕ್ನೆಸ್ ತಿಳ್ಕೊಂಡಿದ್ದಾರೆ ಇಲ್ಲಿ ಇಲ್ಲಿದ್ರೆ ಲೂಟಿ ಮಾಡಬಹುದು ಅಂತ ಒಂದೇ ಕಾರಣದ ಮುಳುಭಾಗಲಲ್ಲಿ ಎಲ್ಲಾ ಪಂಚಾಯತ್ ಇದು ಮಾಡಿಕೊಂಡು ಲೂಟಿ ಮಾಡೋದಕ್ಕೆ ಇಲ್ಲಿ ಸರ್ವೇಶ್ ಅವರು ಇದ್ದಾರೆ ಇಲ್ಲಿಂದ ತಾಲೂಕು ಹಾಳಾಗಿದೆ ಸರ್ವೀಸ್ ಅವರು ಸರ್ವೇಶ್ ಅವರು ಈ ಕೂಡಲೇ ಇಲ್ಲಿಂದ ವರ್ಗಾವಣೆ ಆಗ್ಬೋದು ಜೊತೆಗೆ ಈಗಾಗಲೇ ಏನು ಎಸ್ ಸಿ ಎಸ್ ಟಿಗೆ ಏನು ಮೋಸ ಆಗಿದೆಯೋ ಏನು ದುರುಪಯೋಗ ಆಗಿದೆ ಈ ಹಣ ಎನ್ಕ್ವೈರಿ ಆಗಬೇಕು ಎನ್ಕ್ವೈರಿ ಜೊತೆಗೆ ಸರ್ಕಾರ ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಎಂಟನೇ ದಿನಕ್ಕೆ ಅನಿರ್ದಿಷ್ಟ ಉಪವಾಸ ಅನಿರ್ದಿಷ್ಟ ಸತ್ಯಾಗ್ರಹ ಎಣ್ಣೆ ದಿನಕ್ಕೆ ಮುಂದುವರೆದಿದೆ ಅದೇ ರೀತಿ ಇವತ್ತು ಮೂರನೇ ದಿನ ಏನು ಅಮರನಾಥ್ ಉಪಾಸತೆ ಮೂರನೇ ದಿನ ಕಲೆ ಕಲಟಿದ್ದೀವಿ ಜೊತೆಗೆ ಸಿಇಒ ಸರ್ವೇಶ್ ಅವರು ಇಲ್ಲಿಂದ ತೊಲಗೋವರೆಗೂ ತೊಲಗೋದೇ ಸಸ್ಪೆಂಡ್ ಆಗೋವರೆಗೂ ಇಲ್ಲಿಂದ ಯಾರೂನು ಇಲ್ಲಿಂದ ಈ ಧರಣೆ ನಾವಿಲ್ಲಿ ಬಿಡೋ ಪರಿಸ್ಥಿತಿ ಇಲ್ಲ ಈಗಾಗಲೇ ನಮ್ಮ ಮುಖಂಡರಾದ ನಮ್ಮ ಮೆಕ್ಯಾನಿಕ್ಷಿಯನ್ಗೆ ಮತ್ತೆ ಬೇರೆ ಬೇರೆ ಅವರಿಗೆ ಬೇರೆ ಬೇರೆ ಕಡೆಯಿಂದ ಬೆದರಿಕೆಗಳು ಬಂದಿದೆ ಮತ್ತೆ ಹಣ ಆಮಿಷಗಳೆಲ್ಲ ಬಂದಿದೆ ಏ ಏನಪ್ಪಾ ನೀವೆಲ್ಲ ಯಾಕೆ ಹಿಂಗೆ ತತ್ಕೊಳ್ತೀರಾ ನಿಮ್ಗೆ ಇಪ್ಪತ್ತ ಮೂವತ್ತ ಐವತ್ತು ಲಕ್ಷ ಕೊಡ್ತೀವಿ ಅಂತ ಆದ್ರೂ ನಮ್ಮವ್ರು ಯಾರು ಅಂತ ದೇಶದ್ರೋಹಗಳು ಯಾರು ಇಲ್ಲ ಏನು ತಾಲೂಕು ಏನು ಜನತೆಗೆ ಎಸ್ ಸಿ ಎಸ್ ಟಿಗೆ ಗೆ ಇರ್ಬೋದು ಅಥವಾ ಸಾಮಾನ್ಯ ಜನಕ್ಕೆ ಎಲ್ಲಾ ಜನಕ್ಕೂ ತಾಲೂಕ್ ಜನತೆಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿ ಕೂತಿದ್ದೀವಿ ಕೂತಿದ್ದಾರೆ ಈ ಧರಣಿ ಮುಂದಿರುತ್ತೆ ಅದೇ ರೀತಿ ಬಂದ್ಗಳ ಏನು ಇದನ್ನ ಈಗಾಗಲೇ ಏನ್ ನಮ್ಮ ಡಿಮ್ಯಾಂಡ್ ಏನಿದೆ ಇದನ್ನ ಎರಡು ಮೂರು ದಿನದಲ್ಲಿ ಇದನ್ನ ಮುಗಿಸ್ಬೋದಾಗಿತ್ತು ಏನೋ ಎನ್ಕ್ವೈರಿನೋ ಇಲ್ಲ ಟ್ರಾನ್ಸ್ಫರ್ ಮಾಡೋದು ದಿನ ಆದ್ರೆ ಈ ಗೆದ್ದ ಪ್ರತಿನಿಧಿಗಳು ಎಸ್ ಸಿ ಮೀಸಲ್ ಕ್ಷೇತ್ರ ಲೋಕಸಭಾ ಎಸ್ ಸಿ ಮೀಸಲ್ ಕ್ಷೇತ್ರ ಎಸ್ ಸಿ ಮೀಸಲ್ ಚಿತ್ರ ಯಾರ್ ಗೆಲ್ತಾರೋ ಇವರೆಲ್ಲಾನು ಈ ಎಸ್ ಸಿ ಜನನೇ ಮರ್ತ್ ಬಿಡ್ತಾರೆ ಯಾಕಂದ್ರೆ ಮುಂದೆ ನಾನು ಗೆಲ್ಬೇಕಾದ್ರೆ ಓಟ್ ಇಡ್ಬೇಕಲ್ಲ ಇವ್ರನ್ನ ಏನ್ಪಾ ಎಸ್ ಸಿ ಎಸ್ ಟಿ ಪಟ್ಕೊಂಡಾರ ಇಲ್ಲೋ ಅಂತ ಹೇಳ್ಬಿಟ್ಟು ಎಸ್ ಸಿ ಎಸ್ ಟಿ ಬಗ್ಗೆ ನೋಡಿ ಮುದುಗೇರೋದು ತಮ್ಗೆಲ್ಲ ಗೊತ್ತಿದೆ ಆ ಪತ್ರಿಕಾ ಮಿತ್ರ ತಮ್ಗೆಲ್ಲ ಗೊತ್ತಿದೆ ಮುದುಗೇರೆಯದು ಇದುವರೆಗೂ ಇಂಪ್ಲಿಮೆಂಟ್ ಆಗಿಲ್ಲ ಸುಮ್ನೆ ಹೆಸರ್ಗ ಅವತ್ತು ಹಿಂಗೆ ಇದು ಮಾಡ್ಬಿಟ್ರು ಮೊದ್ಲೊಂದ್ಸಲಿ ತಾಲೂಕಾ ಪಂಚಾಯತ್ ಮೊದ್ಲೊಂದು ತಾಲೂಕ್ ಕಚೇರಿ ಮುಂದೆ ಇದೇ ರೀತಿ ಎಸ್ ಸಿ ಎಸ್ ಟಿ ಒಂದು ಯಾವ್ದು ತಾಲ್ ನಮ್ಮ ತಾಲೂಕ್ ಡಿಮ್ಯಾಂಡ್ ಪಟ್ಟಂಗೆ ಬೇರೆ ಬೇರೆ ವಿಷಯಗಳಲ್ಲಿ ಯಾವತ್ತೂ ಅದೇ ರೀತಿ ಐವಾಶ್ ಮಾಡಿ ಧರಣಿ ಮಾಡಿದ್ರು ಅದರಿಂದ ಈವತ್ತಂತೂ ಈ ಧರಣಿ ಅಂತೂ ನಾವು ಇಲ್ಲಿಂದ ಸರ್ವೇಸ್ ತೊಲಗೋವರೆಗೂ ಮತ್ತೆ ಏನು ಇಪ್ಪತ್ತೈದು ಪರ್ಸೆಂಟ್ ಅನುದಾನ ಇದಾಗಿದೆಯೋ ಮಿಸ್ಯೂಸ್ ಆಗಿದೆಯೋ ಅದನ್ನ ಈಚೆ ಬರಬೇಕು ಎನ್ಕ್ವೈರಿ ಆಗಬೇಕು ಇದೆಲ್ಲ ಆಗುವವರೆಗೂ ಇಲ್ಲಿಂದ ಯಾವ ಧರಣಿ ಕಂಟಿನ್ಯೂ ಆಗಿತ್ತು ಇಲ್ಲಿಂದ ಯಾರು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕಂಟಿನ್ಯೂ ಈ ಒಂದು ಅದು ಧರಣಿಯನ್ನು ಕಂಟಿನ್ಯೂ ಮಾಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ ನ್ಯಾಯ ಬೇಕು ಬೇಕು ನ್ಯಾಯ ಬೇಕು ಸರ್ ಇಡೀ ದೇಶಾದ್ಯಂತ ಇವತ್ತು ದೀಪಾವಳಿ ಹಬ್ಬ ಆಚರಣೆ ಮಾಡ್ತದೆ ಆದ್ರೆ ಮುಳವಾಗಿ ಮೀಸಲು ಕ್ಷೇತ್ರ ಈಗಾಗ್ಲೇ ತಾವು ಹೇಳಿದ ಕಳೆದ ಎಂಟು ದಿನಗಳಿಂದ ನಿರಂತರವಾಗಿ ಅನಿಲ ಸುದ್ದಿ ಹೋರಾಟ ನಡೀತಾ ಇದೆ ಕಾಲದ್ದೇ ಅನ್ನೋದಕ್ಕೆ ಮೂರನೇ ದಿವಸ ಉಪಾದ ಸತ್ಯಾಗ್ರಹ ಕೂಡ ಮುಂದುವರಿತಾ ಇದೆ ಅಧಿಕಾರಿಗಳು ಇದನ್ನೂ ಎಚ್ಚೆತ್ಕೊಳ್ತಾ ಅದ್ರ ಬಗ್ಗೆ ಈ ಒಂದು ತಾವು ಸಹ ಸಿಎಂ ಒಂದು ಹೋರಾಟಗಾರ ಆಗಿದ್ರೆ ಈ ಹೋರಾಟ ಇಷ್ಟು ದಿನಗಳ ಅವಶ್ಯಕತೆ ಇತ್ತೆ ಅಧಿಕಾರಿಗಳಿಗೆ ಎಚ್ಚೆತ್ಕೊಳ್ಳೋದಕ್ಕೆ ಇನ್ನೇ ದಿವಸ ಬೇಕು ಅಂತ ನೋಡಿ ನೋಡಿ ಸರ್ ಈಗ ಏನಾಗಿದೆ ಅಂದ್ರೆ ನಾನು ಇಷ್ಟೊತ್ತು ಅದು ಇದೆಲ್ಲ ಹೇಳಿದೆ ಇದು ಟ್ವೆಂಟಿ ಫೋರ್ ಅವರ್ಸ್ ಯಾರಿಗೆ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಎಂ ಪಿ ಸಾಕು ಗಂಟೆ ಏನು ಗೊತ್ತಾ ಇದೊಂದು ಕಾಮನ್ ಸೆನ್ಸ್ ಪಾಯಿಂಟ್ ನನಗೆ ಗೊತ್ತಿಲ್ಲ ಇದು ಕಾಮನ್ ಸೆನ್ಸ್ ಪಾಯಿಂಟ್ ಏನು ಗೊತ್ತಾ ತಾಲೂಕಿನ ಜನತೆಗೆ ಒಬ್ಬ ಅಧಿಕಾರಿ ಬೇಕಾಗಿಲ್ಲ ಇಪ್ಪತ್ತೈದು ಪರ್ಸೆಂಟ್ ಈಗಾಗ್ಲೇ ಹೆಚ್ಚು ಕಡಿಮೆ ಆಗಿದೆ ಮೋಸ ಆಗಿದೆ ಅದು ಮಿಸ್ಯೂಸ್ ಆಗಿದೆ ಗೊತ್ತಿದೆ ಎಮ್ ಎಲ್ ಎ ಸರ್ ಗೊತ್ತಿದೆ ಅದನ್ನ ಮನೆಗೆ ಬಂದಿದ್ರೆ ನಾವು ಇರ್ಲಿಲ್ಲ ನಾನು ಪತ್ರ ಬರ್ದಿದ್ದೀನಿ ನಾನು ಹೇಳಿದ್ದೀನಿ ಮಾತಾಡಿದೀನಿ ಅಂತ ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಸಾಕು ಎಮ್ ಎಲ್ ಎ ಸಾಹೇಬ್ರಿಗೆ ಮುದುಗರೆ ಪಂಚಾಯತ್ ಇಪ್ಪತ್ನಾಲ್ಕ ಗಂಟೆ ಸಾಕು ಅದು ಮಾಡಲಿಲ್ಲ ಮತ್ತೆ ಇದು ಇಪ್ಪತ್ನಾಲ್ಕು ಗಂಟೆ ಸಾಕು ಎಮ್ ಎಲ್ ಎ ಸಾಹೇಬ್ರಿಗೆ ಅವ್ರು ಹೇಳ್ತಾರೆ ನಂದು ಗೌರ್ಮೆಂಟ್ ಇಲ್ಲ ಅಂತ ಗೌರ್ಮೆಂಟ್ ಅಲ್ಲ ತಾಲೂಕ್ ದನಿಯವರು ಶಾಸಕರು ರಿಸರ್ವ್ ತನ್ನ ಜನಾಂಗ ಕನ್ನೆ ಆಗ್ತಿದೆ ಅಂದ್ರೆ ಅಷ್ಟು ಬೇಕಾಗಿಲ್ಲ ನೋಡ್ಕೊಂಡಿರೋದಕ್ಕೆ ನಿರ್ಲಕ್ಷತೆ ನಮ್ಮ ಎಮ್ ಎಲ್ ಎದು ನಿರ್ಲಕ್ಷ್ಯ ನಮ್ಮ ಎಂ ಪಿ ಅವ್ರದ್ದು ಅಷ್ಟೇ ಇಲ್ಲ ತಾಲೂಕ್ ಆಡಳಿತನೂ ಅಷ್ಟೇ ಸಿ ಓ ಸಾಹೇಬ್ರು ಬಂದಿದ್ದಾರೆ ಇದುವರೆಗೆ ವಿಕಾಸ್ ಏನು ಅಂದ್ರೆ ಎಸ್ ಸಿ ಎಸ್ ಟಿಗಳು ನಮ್ಗೆಲ್ಲ ಗೊತ್ತು ಇದಕ್ಕೆ ದೊಡ್ಡ ಉದಾಹರಣೆ ಏನಿದೆ ಮನೆ ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರು ಬರೀ ದಲಿತರು ಅನ್ನೋ ಒಂದು ಕಾರಣಕ್ಕೆ ಶಿವಸಿದ್ರು ಇಷ್ಟೇ ಇವರು ಇಲ್ಲಿ ಕೂತಿರೋದ್ ಎಸ್ ಸಿ ಎಸ್ ದಲಿತರು ನೆಗ್ಲಿಜೆನ್ಸಿ ಇವ್ರ ಏನಾಗುತ್ತೆ ಇಷ್ಟೇ ಅದರಿಂದ ತಾವು ನಾವು ತಮ್ಮ ಕ್ವಶನ್ ಏನಿಲ್ಲ ಬರೀ ದಲಿತರು ಅದೇ ಒಂದು ನಿರ್ಲಕ್ಷ್ಯತೆ ಏನೋ ಅಧಿಕಾರಿಗಳು ಇರ್ಬೋದು ಎಂ ಎಲ್ ಎರಬಹುದು ಎಂ ಪಿ ಗೊತ್ತಿಲ್ಲ ಏನು ಇದೆಲ್ಲ ಯಾರಿಗು ಯಾಕೆ ಮಾಡಬಾರ್ದು ಬೇಕಿತ್ತ ಹಬ್ಬದ ದಿನ ಹಬ್ಬದ ದಿನ ಈ ದೇಶದಲ್ಲಿ ಎಸ್ ಸಿ ಎಸ್ ಟಿ ಇವತ್ತು ಕೂತ್ಕೋಬೇಕಾ ಸಂವಿಧಾನದಲ್ಲಿ ಇವತ್ತು ಕೂತ್ಕೋಬೇಕ ಯಾರಾದ್ರೂ ಅಟ್ಲೀಸ್ಟ್ ಹ ಸಮಯ ಹಂಗಿದೆ ಇದು ಪರಿಸ್ಥಿತಿ ಅದನ್ನ ಧರಣಿ ಕಂಟಿನ್ಯೂ ಆಗುತ್ತೆ ಯಾವುದೇ ಅಮಿಷ ಆಶೆಗಳಿಗೆ ಯಾರು ಒಳಪಡಲ್ಲ ಇವು ತೊಲಗಲೇಬೇಕು ಮತ್ತೆ ಏನ್ ಮಿಸ್ಯೂಸ್ ಆಗಿದೆ ಅದು ಎನ್ಕ್ವೈರಿ ಆಗಿ ಎನ್ಕ್ವೈರಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಮನವಿ ಇದೆ ಸ್ವಾತಂತ್ರ್ಯ ಬಂದು ಎಂಬತ್ತು ವರ್ಷಗಳೇ ಕಲಿತಾ ಇದೆ ದಲಿತರು ಅನ್ನೋ ಒಂದು ಈಗ ನೆನ್ನೆ ಈ ಮಾರಂಡ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರು ಈಗ ಯೂಟ್ಯೂಬ್ ನೋಡಿದ ರವೀಶ್ ಶಿವಪ್ಪ ಅವ್ರು ಹೇಳ್ತಾ ಇದ್ರು ಏನ್ ಸಮಯ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದಲ್ಲೂ ನಾವು ಯಾರಾದ್ರೂ ಮನೆ ಹತ್ರ ಬಂದ್ರೆ ಆ ಕಡೆ ಉಂಡು ನಾನು ಈ ಕಡೆ ಉಂಡು ಅಂತ ಏನ್ ಆ ರೀತಿ ಈಗ ಇದನ್ನ ನಾವು ಹೋಗ್ಲಾಡ್ಸಕ್ ಇದನ್ನ ಹೋಗ್ಲಾಡ್ಸಕ್ ನಮ್ಮೆಲ್ಲರೂ ಪ್ರಯತ್ನ ಅನ್ನೋದು ಹೋಗಿ ಹೋಗುತ್ತೆ ಸದ್ಯಕ್ಕೆ ಏನಂದ್ರೆ ಅದು ಈ ಈ ಸಂದರ್ಭದಲ್ಲಿ ಅದನ್ನು ಬಿಡ್ಸೋದ್ ಬೇಡ ಈಗ ಹೋರಾಟ ಮುಖ್ಯ ಸರ್ ನಮಗೆ ಹೋರಾಟ ಮುಖ್ಯ ಅದನ್ನ ಒಂದು ಮನುವಾದ ಇನ್ನೊಂದು ಅದನ್ನ ಆ ಜಾತಿ ಅದು ಅದ್ರ ಜಾಸ್ತಿ ಇದೆ ಅದು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದನ್ನ ಇನ್ನೊಂದ್ ಜನ ತಗೊಳ್ತೀವಿ ಸರ್ ಈಗ ನಾವು ಸಿ ಪಿ ಎಂ ನಾವು ಎಸ್ ಎಫ್ ಐಮೆಂಟ್ ಬಂದ್ ವಿದ್ಯಾರ್ಥಿ ನಾವು ಹೋರಾಡಲು ಬಂದ್ರು ನಮಗೆ ಈ ದೇಶದಲ್ಲಿ ಜಾತಿ ರಹಿತ ಸಮಾಜ ಮತ್ತು ಭ್ರಷ್ಟಾಚಾರ ರೈತ ಸಮಾಜ ಕಾಣಬೇಕು ನೋದು ಏನು ಅಂಬೇಡ್ಕರ್ ಮತ್ತೆ ಕಾರ್ಲ್ ಮಾರ್ಸ್ ಬಾಬು ಜ್ಯೋತಿಬಾ ಪುಲೆ ಇಂತಹ ಆದರ್ಶಗಳಲ್ಲಿ ಬಂದವರು ನಾವು ಅದರಿಂದ ನಾವು ಮುಂದೆ ನಮ್ಮ ಮೆಕ್ಯಾನಿಕ್ಸ್ ನಾವು ಡಿ ಎಸ್ ಎಸ್ ಇರ್ಬೋದು ಮತ್ತೆ ಇನ್ನೊಂದು ಡಿ ಎಸ್ ಎಸ್ ಇರ್ಬೋದು ಎಲ್ಲ ದಲಿತ ಸಂಘಟನೆಗಳು ಯಾರು ಕರೆದ್ರು ಅಥವಾ ರೈತ ಸಂಘಟನೆ ಯಾರು ಕರೆದ್ರು ನಾವು ಜನರ ಪರವಾಗಿ ಈ ದೇಶದಲ್ಲಿ ಜಾತ್ರೆ ರಹಿತ ಸಮಾಜ ಬೇಕು ಭ್ರಷ್ಟಾಚಾರ ರಹಿತ ಸಮಾಜ ಬೇಕು ಅಂತ ಹೇಳ್ಬಿಟ್ಟು ನಾವು ನಾವು ಅದರಲ್ಲೇ ಇದೀವಿ ನಮ್ ಜೊತೆಗೆ ಇವ್ರನು ನಾವು ಏನು ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಒಟ್ಟಿಗೆ ಸೇರಿಸ್ಕೊಂಡು ಮುಂದೆ ಹೋರಾಟಗಳನ್ನ ಇನ್ನು ಮುಂದೆ ತಾಲೂಕಲ್ಲಿ ಯಾವುದೇ ಪಂಚಾಯತಿಲ್ಲಿ ಈ ರೀತಿ ಆಗ್ದಂಗೆ ನಾವು ಹೋರಾಟಗಳನ್ನ ಗಟ್ಟಿ ಮಾಡ್ಕೊಂಡು ಎಲ್ಲಾ ಪಂಚಾಯತಿಗಳು ಮತ್ತೆ ಎಲ್ಲಾ ಇಲಾಖೆಗಳ ಮೇಲೆ ನಾವು ಧರಣಿ ಮಾಡ್ತೀವಿ ಧರಣಿ ಮಾಡ್ತೀವಿ ಸರ್ ಈಗ ಒಟ್ಟಾರೆಯಾಗಿ ಇವತ್ತು ನಡೀತಾರಂತ ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ಬಗ್ಗೆ ಅಧಿಕಾರಿಗಳಿಗಾಗಬಹುದು ಜನಪ್ರತಿನಿಧಿಗಳಿಗಾಗಬಹುದು ಹೇಳ್ಬೇಕಂದ್ರೆ ಒಂದು ಮಾತು ಏನು ಹೇಳ್ತೀವಿ ಆ ಬಂದ್ಗಳೇ ನಾನು ಸರ್ ತಮ್ಗೆ ಮೀಡಿಯಾ ಮಿತ್ರ ಹೇಳ್ತಾ ಇದ್ದೀನಿ ಪದೇ ಪದೇ ನಾನು ಹೇಳ್ತಿದ್ದೆ ನೋಡಿ ಇದು ಒಂದೇ ಏನ್ ಗೊತ್ತಾ ಒಂದು ಬಡ್ಜಂತೆ ಇನ್ನೊಂದು ಎಸ್ ಸಿ ಎಸ್ ಟಿಗಳು ದಲಿತರು ಇವ್ರ ಕೈಲಿ ಏನೂ ಆಗಿಲ್ಲ ನಾವು ಏನು ನಾವು ಎಮ್ ಎಲ್ ಎನೋ ಮಿನಿಸ್ಟರ್ ಇನ್ನೊಂದು ಇನ್ನೊಂದ್ ಏನೋ ಮಾಡ್ಕೊಳ್ತಿವಿ ಇದೇನೋ ತಿರಸ್ಕಾರ ನಿರ್ಲಕ್ಷ್ಯತೆ ನಿರ್ಲಕ್ಷ್ಯತೆ ಯಾಕಂದ್ರೆ ನಾವು ಕಾನೂನು ಚೌಕಟ್ಟಲ್ಲೇ ನಾವೆಲ್ಲ ಇಲ್ಲಿ ಧರಣೆ ಮಾಡ್ತಾ ಇರೋದು ಕಾನೂನು ಮೀರೇನಿಲ್ಲ ಆದ್ರೆ ಅಧಿಕಾರ ಇನ್ನೋ ಇಲ್ಲ ಜನಪ್ರತಿನಿಧಿಗಳು ತಿರಸ್ಕಾರ ನೆಗ್ಲಿಜೆನ್ಸಿ ನೆಗ್ಲಿಜೆನ್ಸಿ ಅಂತ ಹೇಳ್ಬೋದು ನಾವು ವಾರ್ನಿಂಗ್ ನಮ್ಗೆ ಏನು ಅಂದ್ರೆ ಇವ್ರು ಏನು ಈ ಸ್ಥಿತಿಗೆ ನಾವೇನು ಉಪವಾಸ ಕೂತಿದ್ದೀವೋ ನಮ್ಮ ಉಪವಾಸ ಇವು ಅಲ್ಲಿಂದ ಟ್ರಾನ್ಸ್ಫರ್ ಆಗೋ ಟ್ರಾನ್ಸ್ಫರ್ ಜೊತೆಗೆ ಸಸ್ಪೆಂಡ್ ಆಗಿ ಟ್ರಾನ್ಸ್ಫರ್ ಬೇಕು ಆಗ್ಲೇ ಬೇಕು ಇವರು ಮತ್ತೆ ತಾಲೂಕಲ್ಲಿ ಇವ್ರ ಜೊತೆಗೆ ಯಾರ್ಯಾರು ಈ ರೀತಿ ಅಧಿಕಾರಿಗಳಿದಾರೋ ಇವ್ರ ಅವ್ರಿಗೂ ಸಹ ಇದೇ ಪರಿಸ್ಥಿತಿ ನಾವು ಮಾಡ್ತೀವಿ ದಿನಗಳಲ್ಲಿ ಇವ್ರೊಬ್ಬರಿಗೆ ಅಲ್ಲ ಇವ್ರ ಜೊತೆಗೆ ಇನ್ನಾರೋ ನೆಕ್ಸ್ಟ್ ಟಾರ್ಗೆಟ್ ಅವ್ರಿಗೆ ಅವ್ರ ಇಲಾಖೆ ಅವ್ರ ಇಲಾಖೆ ಇರ್ಬೋದು ಇನ್ನೊಂದು ಕಡೆ ಇರ್ಬೋದು ನೆಕ್ಸ್ಟ್ ಟಾರ್ಗೆಟ್ ಇನ್ನೊಬ್ಬ ಅಧಿಕಾರಿಗೆ ಇದ್ದೇ ಇರುತ್ತೆ ಇಂಥವ್ರಿಗೆ ಇಂಥವ್ರು ಇನ್ನ ಇದಾರೆ ಅಂತ ತಾಲೂಕಲ್ಲಿ ಬಸ್ ಇವ್ರು ತಲೆಬೇಕು ನೆಕ್ಸ್ಟ್ ನೆಕ್ಸ್ಟ್ ಅವ್ರಿಗೆ ಟಾರ್ಗೆಟ್